ಸ್ವಾಮಿ ಶರಣಯ್ಯಪ್ಪ.
ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ.
ಕೇಳಿಸ್ತಾ ಇದೆ ಸ್ವಾಮಿ?
ಖಂಡಿತ ಕೇಳಿಸ್ತದೆ ಸ್ವಾಮಿ.
ಸರಿ ಸ್ವಾಮಿ. ಸ್ವಾಮಿ ಶರಣ ಸ್ವಾಮಿ. ಸ್ವಾಮಿ, ಒಂದು ವಿಚಾರ ಮಾತಾಡ್ಬೇಕಾಗಿತ್ತು, ಅದಕ್ಕೆ.
ಹೇಳಿ ಸ್ವಾಮಿ.
ಸ್ವಾಮಿ, ಈಗ ಶಬರಿಮಲೆಗೆ ಇರುಮುಡಿ ಕಟ್ಟೋ ದಿನ ನಾವು ಮನೆಯನ್ನ ಬಿಡ್ತೀವಲ್ವಾ, ಮನೆಯಲ್ಲಿ ಪೂಜೆ ಮಾಡಿ.
ಹೌದು.
ಅವತ್ತು ಮನೆಯಲ್ಲಿ ದೀಪ ಅಂಟಿಸಿ ಹೊರಡಬೇಕು ಅಂತ ಹಿರಿಯರು ಹೇಳಿರ್ತಾರೆ, ಹಿರಿಯ ಗುರುಸ್ವಾಮಿಗಳೆಲ್ಲ.
ಹೌದು ಹೌದು.
ಅದು ನಮ್ಮ ಮನೇಲಿರೋ ಮಂದೆ ಅಂದ್ರೆ ಪೂಜೆ ರೂಮಲ್ಲಿ ಯಾವಾಗ್ಲೂ ಇರುತ್ತೆ, ಎಲ್ಲಾರ ಮನೇಲೂ ದೀಪ ಇರುತ್ತೆ.
ಹ್ಮ್ ಹ್ಮ್
ಅದೇ ಅಂಟಿಸ್ಬೇಕಾ ಅಥವಾ ಸಪರೇಟ್ ಆಗಿ ನಮ್ಗೆ ಒಂದು ಮಣ್ಣಿನ ದೀಪ ತಗೊಂಬಂದು ಅಂಟಿಸ್ ಹೋಗ್ಬೇಕು ಅಂತ ನಮ್ಗೆ ಹೇಳಿದ್ರು, ಅದನ್ನ ಅಂಟಿಸ್ಬೇಕಾ?
ಹ್ಮ್ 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 ಹ್ಮ್
ಅದನ್ನೇ ಸಪರೇಟ್ ಆಗಿ ಅಂಟಿಸ್ಬೇಕು ಅನ್ನೋಂಗಿದ್ರೆ ಅದಕ್ಕೆ ಕಾರಣ ಏನು?
ಹ್ಮ್.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ ತಿಳ್ಕೋಬೇಕು ಅಂತ ಒಂದು ಕರೆ ಸ್ವಾಮಿ. ಸ್ವಾಮಿ ಶರಣ.
ಸ್ವಾಮಿ ಸ್ವಾಮಿ ಶರಣ ಸ್ವಾಮಿ, ಇದು ಬಹಳ ಮುಖ್ಯವಾದ ಒಂದು ವಿಚಾರ. ಇಲ್ಲಿ ವಿಚಾರನ ನಾವು ಹೇಳೋದು ಅದು ಎಷ್ಟು ನಮಗೆ ಗೊತ್ತಿದೆ ಅಷ್ಟು ಮಾತ್ರ ಹೇಳ್ತೀವಿ ಸ್ವಾಮಿ. ನಮ್ಮ ಗುರು ಹಿರಿಯರುಗಳಿಂದ ತಿಳ್ಕೊಂಡಿದ್ದು. ಇದಕ್ಕೆ ಹೆಚ್ಚಿನ ವಿಚಾರ ಗೊತ್ತಿದ್ದವರು ಇನ್ನೂ ಸೇರಿಸಿ ಅಥವಾ ಇದಕ್ಕೆ ಈ ರೀತಿ ಅಲ್ಲ ಅನ್ನೋದು ಕೂಡ ಹೇಳಿದ್ರು ನಾವು ಸ್ವೀಕರಿಸಲಿಕ್ಕೆ ಸದಾ ಸಿದ್ಧರಾಗಿರ್ತೀವಿ ಸ್ವಾಮಿ.
ಹಾ ಸ್ವಾಮಿ,
ನೀವು ಕೇಳಿದ ಪ್ರಶ್ನೆ ಬಹಳ ಹೌದು.
ನಾನು ನಿಮ್ಮ ಹತ್ರ ಕೇಳ್ತಾ ಇದೀನಿ ಸದ್ಯಕ್ಕೆ, ನಾನು ಬೇರೆ ಹತ್ರ ಕೇಳಿ ನಿಮ್ಮ ಹತ್ರ ವಿಚಾರ ವಿನಿಮಯ ಮಾಡಿ.
ಇರ್ಲಿ ಇರ್ಲಿ ayyappa, ಆದ್ರೂ ಪಾಪ ಈ ವಿಚಾರ ಯಾರಿಗಾದ್ರೂ ಗೊತ್ತಿರೋರು ತಿಳ್ಕೊಂಡಿದ್ರವ್ರು ಹೇಳೋರು ಹತ್ರ ನಮಗೂ ತಿಳ್ಕೊಳಕ್ಕೆ ಒಂದು ಭಕ್ತಿಯ ಹಸಿವು ಇರುತ್ತೆ.
ಸರಿ ಸರಿ ಸ್ವಾಮಿ.
ಅದಕ್ಕೆ ಖಂಡಿತ ಸ್ವಾಮಿ, ಇದು ಶಬರಿಮಲೆಗೆ ನಾವು ಮಂಡಲ ಕಾಲ ವ್ರತವನ್ನ ಪ್ರಾರಂಭ ಮಾಡಿದಾಗಿದ್ದಲ್ಲೂ ಕೂಡ ಮನೆಯಲ್ಲಿ ಬೆಳಿಗ್ಗೆ ಸಂಜೆ ದೀಪವನ್ನ ಹಚ್ತೀವಿ ನಾವು.
ಹ್ಮ್
ಹಬ್ಬ ದೇವರಿಗೆ ಪೂಜೆಯನ್ನ ಮಾಡ್ಲಿಕ್ಕೆ ಅದು ದೇವರಿಗೆ ಸಮರ್ಪಣೆ ದೀಪ ಹಚ್ಚೋದಲ್ಲ.
ಹೌದು.
ಆ ದೇವರಿಗೆ ನಮ್ಮ ಒಂದು ಭಕ್ತಿ ನಮಗೆ ಭಗವಂತನ ಮೇಲೆ ಬರಬೇಕು, ಆ ಜ್ಯೋತಿಯಲ್ಲಿ ಬೆಳಕನ್ನು ಕಾಣಬೇಕು ಅಂತ ಕಾಣ್ತಾ ಇರ್ತೀವಿ.
ಹ್ಮ್
ಅದೇ ದೀಪನ ನಾವು ಮುಂದೆ ಯಾತ್ರೆಗೆ ಹೋದಾಗ್ಲೂ ಕೂಡ ಅದೇ ದೀಪ ಇದ್ರೆ ನಾವೇ ಇರಲ್ಲ ಅಲ್ಲಿ.
ಹ್ಮ್ ಹ್ಮ್
ಮೊದಲಿಗೆ ನಾವು ಶಬರಿಮಲೆಗೆ ನಮ್ಮ ಒಂದು ಯಾತ್ರೆಯನ್ನ ಹೊರಟಿರ್ತೀವಿ. ಅದರ ಒಂದು ಕಾರಣಕ್ಕೆ ಆ ದೀಪವನ್ನ ಮನೇಲಿರೋರು ಹಚ್ತಾರೆ, ಖಂಡಿತ ಅದು ದೀಪ ಅದು ಭಗವಂತನಿಗೆ ಸಮರ್ಪಣೆ ಆಗ್ತಾ ಇರುತ್ತೆ.
ಹಾ
ಈ ಮಣ್ಣಿನ ದೀಪನ ಯಾಕೆ ಹಚ್ಚಿ ನಾವು ಹೋಗ್ಬೇಕು ಆ ದಿನ ಅಂತ ಅನ್ನೋದಕ್ಕೆ, ಆ ಮಣ್ಣು ಪಂಚಭೂತಗಳನ್ನ ಆ ಪ್ರತಿನಿಧಿಸುತ್ತೆ.
ಹ್ಮ್ ಹ್ಮ್
ಅದು ನಮ್ಮ ಪಂಚಾದ್ರಿನಾಥ, ನಾವು ಭಗವಂತ ನಾವು ಹೇಗೆ ಅಂತೀವಿ, ಆ ಪಂಚಭೂತಗಳಿಗೆ ಒಡೆಯ ಅಂತ.
ಹ್ಮ್ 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 ಹ್ಮ್
ಆ ಭಗವಂತನ ಹೆಸರಿನಲ್ಲಿ ನಮ್ಮ ಒಂದು ನೆನಪಿನಲ್ಲಿ ಆ ಭಗವಂತನಿಗಾಗಿ ನಮಗಾಗಿ ಅದನ್ನ ನಾವು ಅದನ್ನ ಹಚ್ಕೊಂಡು ಹೋಗುವಂತ ದೀಪ.
ಹ್ಮ್
ಆ ದೀಪವನ್ನ, ದೊಡ್ಡದಾದ ಮಣ್ಣಿನ ದೀಪವನ್ನ ಹಚ್ಚೋದ್ರಲ್ಲಿ ಒಂದು ವೈಜ್ಞಾನಿಕ ಕಾರಣನೂ ಇದೆ.
ಸರಿ.
ಮನೆಯಲ್ಲಿ ನೀವು ಇಷ್ಟು ದಿನ ಏನು ವ್ರತ ಮಾಡಿರ್ತೀರ, ಆ ವ್ರತದ ಫಲನೆಲ್ಲ ಭಗವಂತ ಈ ಮನೆಯಲ್ಲ ಮನೆಯವ್ರಿಗೆಲ್ಲ ಕೊಡು, ಲೋಕಕ್ಕೆಲ್ಲ ಕೊಡು ಅನ್ನೋ ಒಂದು ಹೆಸರಿನಲ್ಲಿ ಈ ದೀಪವನ್ನ ಹಚ್ಚಿ ನಿನ್ನ ಸನ್ನಿಧಾನಕ್ಕೆ ನನ್ನ ಮನೆಯಲ್ಲಿ ಇಷ್ಟು ದಿನ ನನ್ನ ಜವಾಬ್ದಾರಿಗಳನ್ನೆಲ್ಲ ನಿವಾರಿಸ್ಕೊಂಡು ಬರ್ತಾ ಇದ್ದೆ.
ಹ್ಮ್
ಮನೆಯವರ ಒಡನೆ ನನ್ನ ವ್ರತದ ಜೊತೆಗೆ ಅದನ್ನು ಕೂಡ ನಾನು ಮಾಡಬೇಕು, ಅದೆಲ್ಲ ಮಾಡಿ ಬರ್ತಾ ಇದ್ದೆ.
ಹ್ಮ್
ಆದ್ರೆ ಈಗ ನಿನ್ನ ಸನ್ನಿಧಾನಕ್ಕೆ ಬರ್ತಾ ಇದ್ದೀನಿ. ನನ್ನ ಮನೆಯವರನ್ನ ಸಂಪೂರ್ಣವಾಗಿ ಆ ಭಗವಂತನ ಹೆಸರಿನಲ್ಲಿ ಆ ಮನೆಯ ಜವಾಬ್ದಾರಿ ಎಲ್ಲ ನಿನಗೆ ಬಿಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು, ನನ್ನನ್ನ ಯಾರೇ ಬೇಕಾದ್ರೂ ಮನೆಯವರು ಏನಾದ್ರು ನಮ್ಮ ಏನು ನಾವಿನ್ನು ಬಂದ ಪಾಸಗಳೆಲ್ಲ ಅಲ್ಲಿಗೆ ತೊರೆದು ಬಿಡ್ತೀವಿ ನಾವು ಇರುಮುಡಿ ಕಟ್ಟಕ್ ಹೋದಾಗ.
ಹ್ಮ್ ಹ್ಮ್ ಹೌದು.
ಇನ್ನು ಬರೋವರೆಗೂ ಮತ್ತೆ ನಾವು ತೊರಿತೀವಿ ಅಂದ್ರೆ ತಾತ್ಕಾಲಿಕವಾಗಿ ಎಲ್ಲ ನಮ್ಮ ಚಿತ್ತ ಭಗವಂತನ ಹತ್ರ ಇರುತ್ತೆ ಅಂತ ಹೇಳಿ ಆ ಮಣ್ಣಿನ ದೀಪವನ್ನ ಹಚ್ಚಿ, ಆ ಮಣ್ಣಿನ ದೀಪ ಹಚ್ಚೋ ಹಿಂದೆ ಶಬರಿಮಲೆಗೆ ಹೋದವರು ಮತ್ತೆ ಬರ್ತಾರ ಒಂದು ನಂಬಿಕೆನೂ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಕಠಿಣವಾದ ಯಾತ್ರೆಯನ್ನ ಭಗವಂತನ ಭಕ್ತರು ಅಷ್ಟು ಭಕ್ತಿಯಿಂದ ಮಾಡ್ತಾ ಇದ್ರು.
ಹ್ಮ್
ಆದ್ರೆ ಯಾರೊಬ್ಬರು ಆ ರೀತಿ ಭಗವಂತ ಮತ್ತೆ ಬರದೇ ಇರೋ ರೀತಿ ಕಳಿಸ್ತಾ ಇರ್ಲಿಲ್ಲ.
ಹ್ಮ್
ತನ್ನನ್ನ ನಂಬಿ ಬಂದ ಭಕ್ತರನ್ನ ಜೋಪಾನವಾಗಿ ಕಳಿಸೋದು ಆ ಭಗವಂತನ ಒಂದು ಇತ್ತು.
ಹ್ಮ್
ಆದ್ರೆ ಕಾಡಲ್ಲಿ ಹೋದಾಗ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ.
ಹ್ಮ್
ಆ ಒಂದು ಕಾಲಘಟ್ಟದಲ್ಲೂ ಕೂಡ ಮನೆಯಲ್ಲಿ ದೀಪ ಹಚ್ಚೋ ಒಂದು ಸಂಪ್ರದಾಯ ಇದೆ.
ಹ್ಮ್
ಅದರ ಒಂದು ನೆನಪಾಗಿ ಮತ್ತು ನಮ್ಮ ಒಂದು ನೆನಪು ಯಾರೇ ಮನೆಯವ್ರಿಗೆ ಬಂದ್ರು ಕೂಡ ದೀಪವನ್ನ ನೋಡ್ಕೊಳ್ಳಿ, ನಮ್ಮನ್ನ ನಾವಿಲ್ಲಿ ಬಿಟ್ಟು ಹೋಗ್ತಾ ಇದ್ದೀವಿ, ಆ ದೀಪದಲ್ಲಿ ನೀವು ನೋಡ್ಕೊಂಡು ಆ ಭಗವಂತನ ಪೂಜೆಯನ್ನ ನೀವು ಮಾಡ್ಕೊಂಡು ಆ ದೀಪಕ್ಕೆ ಬೆಳಗ್ತಾ ಇರ್ಬೇಕು ಅಂತ.
ಹ್ಮ್ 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 ಹ್ಮ್
ಮತ್ತೆ ಮನೆಯಲ್ಲಿರೋರ್ಗೂ ಕೂಡ ಒಂದು ಯಾರೋ ಒಬ್ರಿಗೆ, ಎಲ್ಲಾರ ಮನೇಲೂ ಆ ರೀತಿ ಇರಲ್ಲ ಅಂತಲ್ಲ, ಅವ್ರು ಶಬರಿಮಲೆಗೆ ಹೋದ್ರು ನಮ್ಮ ಪಾಡಿಗೆ ನಾವಿರೋಣ ಅಂತ ಬದಲು ಅವರು ಕೂಡ ಭಕ್ತಿಯುತವಾಗಿ ಆ ಒಂದು ಪೂಜೆಗಳನ್ನ ಮಾಡುತ್ತಾ ಬೆಳಿಗ್ಗೆ ಸಂಜೆ ನೀವು ಯಾತ್ರೆಗೆ ಹೋದ್ರು ಕೂಡ ಆ ಭಗವಂತನ ಮುಂದೆ ಫೋಟೋಗೆ ಇಟ್ಟು ಹೂವು ಹಾಕಿ ಪೂಜೆ ಮಾಡಿ ಆ ದೀಪಕ್ಕೆ ಎಣ್ಣೆ ಹಾಕಿ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರಿಗೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೆಯಲ್ಲಿ ಎಲ್ಲ ಪಾಸಿಟಿವ್ ಎನರ್ಜಿ ಇರುತ್ತೆ. ಆ ವ್ರತದ ಸಂಪೂರ್ಣ ಫಲವನ್ನ ಆ ದೀಪಕ್ಕೆ ನೀವು ಒಂದು ಆಹ್ವಾನಿಸಿದಂತೆ ಆಹ್ವಾನಿಸಿ ಮುಂದಿನ ವರ್ಷವೂ ನಾವು ಯಾತ್ರೆ ಬರೋಕ್ಕೂ ಅಲ್ಲಿವರೆಗೂ ಈ ದೀಪ ಹೀಗೆ ಉರಿತಾ ಇರಲಿ ಅಂತ ನೀವು ಮನೆಗೆ ಬಂದ ತಕ್ಷಣ ಫಸ್ಟ್ ನೋಡ್ಬೇಕಾಗಿರೋದೇ ಆ ದೀಪನ.
ಹ್ಮ್.
ಯಾರ ಜೊತೆನೂ ಮಾತಾಡಬಾರ್ದು ಅಂತೆಲ್ಲ ಗುರುಸ್ವಾಮಿಗಳು ಹೇಳ್ತಾರೆ.
ಹೌದು.
ಯಾಕೆಂದ್ರೆ ನೀವು ಏನು ಆ ಭಗವಂತನ ಬೇಡ್ಕೊಂಡ್ ಬಂದಿರ್ತೀರಾ, ಎಲ್ಲ ಸ್ವಾರ್ಥಿಗಳೇ ನಾವು. ಏನೇ ಲೋಕ ಕಲ್ಯಾಣಾರ್ಥವಾಗಿ ಬೇಡ್ಕೊಂಡ್ ಬಂದ್ರು ನಮ್ಮ ತಾಯಿ, ನಮ್ಮ ಸಹೋದರಿ, ನನ್ನ ಮಗ ಅವರೆಲ್ಲ ಚೆನ್ನಾಗಿರ್ಲಿ ಅಂತ ಬೇಡ್ಕೊಳ್ಳುವಂತ ಮಾನವ ಗುಣ ಇದ್ದೇ ಇರುತ್ತೆ ನಮಗೆ. ಅದಕ್ಕಾಗಿ ನಮ್ಮ ಮನೆಗೆ ಅಲ್ಲಿಂದ ಹೋಗಿ ಬಂದ ಒಂದು ಪಾಸಿಟಿವ್ ಎನರ್ಜಿ ಎಲ್ಲಿ ಕೈಕಾಲು ಕೂಡ ತೊಡಿಬಾರ್ದು ಅಂತ ಇದ್ರು ಅಂತಾನೂ ಇರ್ತಾರೆ ಆಗ. ಆದ್ರೆ ಅದೆಲ್ಲ ಈಗ ಸಾಧ್ಯ ಇಲ್ಲ. ನೇರವಾಗಿ ಆ ಬೆಟ್ಟ ಅತಿ ದೊಡ್ಡ ಪಾದದ ಆ ಮಣ್ಣನ್ನ ನಿಮ್ಮ ಒಂದು ಮನೆಗೆ ತರಬೇಕು ಅಂತಾರೆ ಅದು. ಆದ್ರೆ ಆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಅದನ್ನ ನಿಮ್ಮ ಮನೆಗೆ ತಂದು ಮೊದಲು ದೀಪಕ್ಕೆ ನಮಸ್ಕರಿಸಿ, ಆ ನಂತರ ದೊಡ್ಡವ್ರಿಗೆ ನಮಸ್ಕರಿಸಿ, ಆ ನಂತರ ನೀವು ಸ್ನಾನ ಎಲ್ಲ ಮಾಡಿ ಪೂಜೆಗಳನ್ನ ಮಾಡಿ ಮಾಲೆಯನ್ನ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ದಾರೆ ಸ್ವಾಮಿ.
ಸರಿ ಸ್ವಾಮಿ, ಇದು ನೀವು ಹೇಳಿದ್ದು ತುಂಬಾ ಅದ್ಭುತವಾಯಿತು. ನನ್ಗೆ ಇನ್ನೊಂದೇನಂದ್ರೆ, ನಮ್ಮ ಮನೇಲಿ ಆಲ್ರೆಡಿ ದೀಪ ಇದೆಯಲ್ಲ ಸ್ವಾಮಿ, ನಾನು ಅದನ್ನೇ ಹಚ್ಕೊಂಡು ಹೋಗ್ತೀನಿ ಅಂತ. ನಾನು ಏನಕ್ಕೆ ಇದನ್ನ ಸುಮ್ಮನೆ ಒಂದೊಂದು ದೀಪ ತಂದು ಅಂಟಿಸ್ಬೇಕು?
ದೀಪ
ಮನೇಲಿ ನಾವು ಆಲ್ರೆಡಿ ದೀಪ ಇದೆ, ಅದನ್ನೇ ಅಂಟಿಸ್ ಹೋಗ್ತೀವಿ.
ಹೌದು ಸ್ವಾಮಿ, ಹೌದು, ಮನೇಲಿ ದೀಪ ಎಲ್ಲಾರ ಮನೇಲೂ ದೀಪ ಹಚ್ತಾ ಇರ್ತೀವಿ.
ಹ್ಮ್
ಆದ್ರೆ ಇದು ಶಬರಿಮಲೆಗೆ ಹೋಗ್ಲಿಕ್ಕೆ ಅಂತಾನೆ ನೀವು ಅದನ್ನ ಶಬರಿಮಲೆ ಯಾತ್ರೆಗೆ ಅಂತಾನೆ ಇದು ದೀಪ. ಈಗ ಪ್ರತಿದಿನಾನು ಮನೇಲಿ ಎಲ್ಲಾರ ಮನೇಲೂ ಪೂಜೆ ಮಾಡ್ತಾರೆ, ದೀಪ ಇಲ್ಲದೆ ಪೂಜೆನೇ ಆಗಲ್ಲ.
ಅದೇ ಹೌದು. ಹ್ಮ್ ಹೌದು.
ಹಾಗಂತ ಪೂಜೆಗಳ ನಾವು ಈ ಒಂದು ದೀಪವನ್ನು ನೋಡಿದಾಗ ಈ ನಮ್ಮ ಈ ಶಬರಿಮಲೆ ಈ ಮನೆಯಿಂದ ಯಾತ್ರಾರ್ಥಿಗಳು ಹೋಗಿದ್ದಾರೆ, ಮತ್ತು ಕಾಯಿ ಒಡೆಯೋದು ಹಿಂದೆನೂ ಒಂದು ಭಗವಂತ ನಮ್ಮ ಮನೆಗೆ ಕಾವಲಾಗಿ ಕಾವಲು ದೈವವನ್ನ ಇರ್ಸಿರ್ತಾರೆ.
ಹ್ಮ್ ಹ್ಮ್
ಅದೇ ರೀತಿ ನಮ್ಮ ಮನೆಗೆ ಬೆಳಕಾಗಿ ಆ ಭಗವಂತ ಕಾಯ್ತಾ ಇರ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾವು ಮನೆ ಚಿಂತೆ ಬಿಟ್ಬಿಡ್ತೀವಿ, ಮನೆಯವರು ನಮ್ ಚಿಂತೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಆ ಎಲ್ಲ ಏನಿದ್ರು ಭಕ್ತಿಯುತವಾಗಿ ಇರ್ಬೇಕಷ್ಟೇ.
ಹ್ಮ್
ಫೋನು ಮಾಡ್ತಾ ಇರ್ಲಿಲ್ಲ ಯಾರೊಬ್ರು, ಈಗಲೂ ಕೂಡ ಇರುಮುಡಿಯಾಗಿ ದರ್ಶನ ಆಗೋರ್ಗು ಕೂಡ ಮನೆಯವರ ಬಗ್ಗೆ ಯಾವುದೇ ಚಿಂತೆ ಇಟ್ಕೋಬಾರ್ದು.
ಸರಿ, ಹೌದು. ಹ್ಮ್
ಅದಕ್ಕೆ ಈಗಲೂ ಕೆಲ ಗುರುಸ್ವಾಮಿಗಳು, ಬಹಳಷ್ಟು ಸ್ವಾಮಿಗಳು ಕಾಲು ಮಾಡಲ್ಲ, ಏನೂ ಮಾಡಲ್ಲ. ಏನಿದ್ರು ಅಲ್ಲಿ ಒಂದು ಇರುಮುಡಿಗೆ ಬಂದು ಅವರ ಅಕ್ಕಿ ಹಾಕಿ ಹೋಗೋವರೆಗೂ ಕೂಡ ಬಂಧುಗಳೆಲ್ಲ ಇರ್ತಾರೆ ಜೊತೆಯಲ್ಲಿ. ಆ ನಂತರ ಎಲ್ಲ ಅವರ ಚಿತ್ತ ಅದಕ್ಕೆ ಇರುತ್ತೆ ಸ್ವಾಮಿ. ಅದಕ್ಕೋಸ್ಕರ ಆ ದೀಪ ಸರ್.
ಅಂದ್ರೆ ದೀಪ ಹಂಚೋದು, ಈ ಅಕ್ಕಿ ಹಾಕೋದ್ರ ಹಿಂದೆ ಎಲ್ಲಾನು ಇದೇ ಈ ಕಾರಣಕ್ಕೋಸ್ಕರನೇ ಅಲ್ವಾ?
ಹೌದು ಸರ್, ಹೌದು ಹೌದು
ಯಾತ್ರೆಗೆ ಹೋಗೋರು ಆಗಿನ ಕಾಲದಲ್ಲಿ ಯಾತ್ರೆಗೆ ಹೋದವರು ಬರ್ತಾರೋ ಇಲ್ವೋ ಅನ್ನೋ ಒಂದು ಇದ್ರಲ್ಲಿ ಮಾಡಿ ದೇವ್ರನ್ನ ಬೇಡ್ಕೊಳ್ಳೋದು.
ಹೌದು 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 ಹೌದು, ಖಂಡಿತ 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 ಸರ್.
ಬಂದಿದ ತಕ್ಷಣ ನಾವೊಂದು ಬಂದಿದ ಒಂದು thanks ಹೇಳೋ ರೀತಿಲಿ ಆ ದೀಪನ ನೋಡಿ ನಮ್ಮ ಒಂದು ಇದನ್ನ ಇದ್ ಮಾಡ್ಕೊಳ್ಳೋದು.
ಹೌದು, ನನಗೆ ಭಗವಂತ ದರ್ಶನ ಕೊಡ್ತಿದ್ದಾರೆ. ಕಠಿಣವಾದ ಅಂತ ಬಹಳ ಆನಂದವಾಗಿ, ಕಠಿಣ ಅನ್ನೋಕ್ಕಿಂತ ಆನಂದವಾಗಿ ಮಾಡ್ತಾ ಇದ್ರು ಕಠಿಣ ಆದ್ರೂ ಕೂಡ. ಆದ್ರೆ ಈಗೆಲ್ಲ ಸೌಕರ್ಯ ಕೊಟ್ಟಿದ್ದೀವಿ ನಮ್ಮ ಸ್ವಾಮಿಗಳಿಗೆ, ಅದನ್ನ ಕಷ್ಟ ಅಂದ್ಕೊಂಡು ಅಲ್ಲೇ ಹೋಗಿ ಮಾಲೆ ಹಾಕೋತಾರೆ, ದೀಪನೂ ಹಚ್ಚಲ್ಲ, ಏನು ಇಲ್ಲ ಅಂತ ಪರಿಸ್ಥಿತಿಗೆ ನಮ್ಮ ಸ್ವಾಮಿಗಳು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಏನು ತಿಳ್ಕೊಳ್ಳೋಂಥದ್ದು ಅವ್ರಿಗೆ ಬೇಕಾಗೂ ಇಲ್ಲ. ನಾನು ಶಬರಿಮಲೆಗೆ ಹೋದೆ, ನಾನು ಇರುಮುಡಿಯನ್ನ ಭಗವಂತನಿಗೆ ಅರ್ಪಿಸ್ದೆ, ನಾನು ಮೆಟ್ಲತ್ತಿದೆ.
ಹ್ಮ್
ಕೌಂಟು ಬೇಕೀಗ ಸ್ವಾಮಿಗಳಿಗೆ, ಆದ್ರೆ ಹಿಂದಿನ ಒಂದು ವಿಚಾರಗಳು ಯಾರಿಗೂ ಬೇಕಾಗಿಲ್ಲ, ಅಷ್ಟರ ಮಟ್ಟಿಗೆ ಬಂದಿದೆ.
ಹ್ಮ್ ಸರಿ ಸರ್, ಸರಿ ಸ್ವಾಮಿ, ತುಂಬಾ
ಈಗ ಏನಾಗಿದೆ ಇನ್ನೊಂದು ಅಂದ್ರೆ, 18 ವರ್ಷ ಹೋದ ತಕ್ಷಣ ನಾನು ಗುರುಸ್ವಾಮಿ ಆಗ್ಬಿಡ್ಬೇಕು. ಸೊ 18 ವರ್ಷಕ್ಕೂ ಬೇಕಾಗಿಲ್ಲ, ಈಗ ಒಂದು ವರ್ಷ ಹೋದ ತಕ್ಷಣ ಅವರೇ ಗುರುಸ್ವಾಮಿ ಆಗ್ಬಿಡ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಆ ಗುರುವಿನ ಗುರು ಅವರೊಬ್ರು ಇರೋವರೆಗೂ ಕೂಡ ನಾವೆಲ್ಲರೂ ಕೂಡ ಆ ಸ್ವಾಮಿಗಳೇ ಸ್ವಾಮಿ.
ಹ್ಮ್ ಹ್ಮ್
ನನ್ನ ಪ್ರಕಾರ ಎಲ್ಲ ನಾವು ತಿಳ್ಕೊಳ್ಳೋದು ಕೊನೆ ಗಂಟನೂ ಇದ್ದೇ ಇರುತ್ತೆ.
ಹ್ಮ್ ಖಂಡಿತ ಖಂಡಿತ.
ಮತ್ತೆ ಈ ವಿಚಾರಕ್ಕೆ ಮತ್ತೊಂದು ಕಳೆದ ಒಂದು ಹೇಳಿದ್ದೆ, 1 ವರ್ಷದಿಂದ 18 ವರ್ಷಕ್ಕೆ ಹೋದಾಗ ಅವರು ಕನ್ನಿ ಸ್ವಾಮಿ ಅಂತೆ, ಅಂತಾದ 18 ವರ್ಷ ಹೋಗ್ಬೇಕಂತೆ.
ಹ್ಮ್
324 ವರ್ಷ ನಮ್ಮಿಂದ ಅಂತೂ ಯಾತ್ರೆ ಸಾಧ್ಯನೇ ಇಲ್ಲ ಅಂತ ಭಗವಂತ ಹೇಳ್ಬಿಟ್ಟಿದ್ದಾರೆ.
ಸಾಧ್ಯನೇ ಇಲ್ಲ. ಹೌದು
ನಾವು ಒಂದು ಮಾರ್ಗದರ್ಶಕರು ಅಥವಾ ನಮ್ಮ ಚೇತನ್ ಸ್ವಾಮಿಗಳು ಹೇಳದಂತೆ ಗೈಡ್ ಅಂತಾನು ಕೂಡ ಹೇಳ್ಕೋಬಹುದು. ಆ ರೀತಿಯಾಗಿ ಯಾತ್ರಿಗಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ನಾವು ಮಾಡಬಹುದು ಸ್ವಾಮಿ.
ಹೌದು.
ಈ ವಿಚಾರ ಇಷ್ಟೇ ನಮಗೂ ಗೊತ್ತಿರೋ ಸ್ವಾಮಿ. ಸ್ವಾಮಿ ಶರಣ ಸ್ವಾಮಿ.
ಸರಿ ಸರಿ ಸ್ವಾಮಿ, ಇದು ಒಂದು ಸಣ್ಣ ಡೌಟು, ಅದಕ್ಕೋಸ್ಕರ ಕೇಳಿದೆ. ಇಷ್ಟೊತ್ತು ನಮ್ಗೆ ಇದು ಈ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಸ್ವಾಮಿ.
ಇರ್ಲಿ ಅಪ್ಪ, ಇರ್ಲಿ ಅಪ್ಪ,
ಸ್ವಾಮಿ ಶರಣು.
ಎಲ್ಲ ಭಗವಂತನಿಗೆ
ಇನ್ನೂ ಹೆಚ್ಚಿನ ಮಾಹಿತಿ ನೀವು ಇದನ್ನ ಏನಾದ್ರು ವಿಡಿಯೋ ಮಾಡಿ ಹಾಕಂಗಿದ್ರೆ ಹೆಚ್ಚಿನ ಮಾಹಿತಿಗಳು ಸ್ವಾಮಿ ಯಾರಾದ್ರೂ ಗುರುಸ್ವಾಮಿಗಳು ಕೊಟ್ರೆ ಸಂತೋಷ ಸ್ವಾಮಿ.
ಖಂಡಿತ ಖಂಡಿತ ಸ್ವಾಮಿ. ಈಗ ನಾನು ನೀವು ಕೇಳಿದ ಪ್ರಶ್ನೆ ಕೇಳಿದ ತಕ್ಷಣ ನಾನು ರೆಕಾರ್ಡ್ ಹಾಕೊಂಡಿದ್ದೀನಿ. ಇಷ್ಟು ವಿಚಾರವನ್ನ ನಾವು ನಮ್ಮ ಒಂದು ಯೂಟ್ಯೂಬ್ ನಲ್ಲೂ ಹಾಕ್ತೀವಿ ಸ್ವಾಮಿ.
ಓಕೆ.
ಇದರ ಜೊತೆಗೆ ಈ ವಿಡಿಯೋವನ್ನ ನೋಡ್ತಾ ಇರೋರು ಸ್ವಾಮಿ ಇದಕ್ಕೆ ಇನ್ನೂ ಸೇರಿಸ್ತೀವಿ ಅಥವಾ ನೀವು ಹೇಳಿದ್ದೇನು ಅಂತಂದ್ರೆ ನಾನು ಅದಕ್ಕೆ ಈ ವಿಚಾರ ಒಂದು ನೀವು ಪ್ರಶ್ನೆ ಅಂತ ಕೇಳಿದಾಗಲೇ ರೆಕಾರ್ಡ್ ಹಾಕೊಂಡೆ, ಅದನ್ನ ಖಂಡಿತ ಹಾಕಿರ್ತೀನಿ ಸ್ವಾಮಿ.
ಹ್ಮ್ ಸರಿ ಸ್ವಾಮಿ, ಸರಿ ಸ್ವಾಮಿ, ಸರಿ ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ. ಇದು ನಮ್ಮ ಗಣೇಶ್ ಸ್ವಾಮಿಗಳು ಕೇಳಿದಂತಹ ಪ್ರಶ್ನೆ.
ಸ್ವಾಮಿ ಶರಣ,
ಆ ಪ್ರಶ್ನೆಯನ್ನ ಆ ಭಗವಂತನೇ ಅವರಿಂದ ಕೇಳಿಸ್ತಾ ಇದ್ರೆ ನಮ್ಮಿಂದ ಉತ್ತರನ ಅಷ್ಟೇ ಕೊಡ್ತಿದ್ದಾರೆ. ನನಗಿಂತ ಕಿರಿಯವನು ಯಾರು ಇಲ್ಲ. ಎಸ್ ಕಣ್ಣನ್, ರಾಮನಗರ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ ಮತ್ತು ಅದನ್ನ ಸರಿಯಾಗಿ ಉತ್ತರ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ವಾಮಿ. ಸ್ವಾಮಿ ಶರಣಂ.
ಸ್ವಾಮಿ ಶರಣ.